ಏ ಅಜ್ಜಿ, ನಿನಗೇನಾದ್ರೂ ತಲೆ ಕೆಟ್ಟಿದೆ ಬಿಡು ಅಜ್ಜಿ. ಕಷ್ಟಪಟ್ಟು ಮನೆಯಿಂದ ಮಜ್ಜಿಗೆ ಮಾಡ್ಕೊಂಡು ಅಂಬ್ಲಿ ಮಾಡ್ಕೊಂಡು ಯಾಕಜ್ಜಿ ಇಷ್ಟೆಲ್ಲ ಗೋಳಾಡ್ತೀಯಾ? ಏ ಬಿಸ್ಲಿಗೆ ಅಂಬ್ಲಿ ಒಳ್ಳೆ ವ್ಯಾಪಾರ ಆಗುತ್ತೆ ಕಣ್ಮಗ, ನಿಂಗೆ ಗೊತ್ತಾಕಲ್ಲ ಸುಮ್ಮನಿರು. ಈ ಬಿಸ್ಲಿಗೆ ಜನಗೆ ಮಜ್ಜಿಗೆ ಕುಡಿಬೇಕು ಅನ್ಸುತ್ತೆ, ಅಂಬ್ಲಿ ಕುಡಿಬೇಕು ಅನ್ಸುತ್ತೆ. ಅದಕ್ಕೆ ಈ ಮಜ್ಜಿಗೆ ಅಂಬ್ಲಿ ವ್ಯಾಪಾರ ಸರಿಯಾಗಿದೆ. ನಂಗೆಲ್ಲ ಗೊತ್ತು, ನೀ ನನ್ನ ಜೊತೆ ಬಾ, ಹಿಂಗೆ ಮಾರ್ಕೊಂಡು ಹೋಗೋಣ. ಎಲ್ಲ ಹೆಂಗ್ ಜನ ಬಂದು ಬಂದು ತಗಂತಾರೆ ನೋಡ್ತಿರು. ತಗ ಒಂದೊಂದು ಲೋಟ ಮಜ್ಜಿಗೆ ಅಂಬ್ಲಿ ಕುಡಿ, ತಂಪಾಗುತ್ತೆ. ಅಯ್ಯೋ ಬೇಡಪ್ಪ, ನಂಗಂತೂ ಬೇಡ ಕಣೆ ಅಜ್ಜಿ, ನೀನೇ ಬೇಕಾದ್ರೆ ಕುಡಿ. ಇದೇ ಜಾಗದಲ್ಲಿ cool drinks, ice cream, chocolate, biscuit ಏನಾದ್ರೂ ಕೊಟ್ಟಿದ್ರೆ ಒಂದೇ ನಿಮಿಷದಲ್ಲಿ ಖಾಲಿ ಮಾಡ್ತಿದ್ದೆ. ನಾನು ಎಷ್ಟು ಹೇಳ್ದೆ ಅಜ್ಜಿ ನಾನು ನಿನಗೆ, ಕೂಲ್ ಡ್ರಿಂಕ್ಸ್ ಗಾಡಿ ಇಡೋಣ, ಇಲ್ಲ ಐಸ್ ಕ್ರೀಮ್ ಗಾಡಿ, ಗೋಲಾ ಗಾಡಿ ಏನಾದ್ರೂ ಇಟ್ರೆ ಊರಲ್ಲಿರೋ ಮಕ್ಕಳೆಲ್ಲ ಬಂದು ಗ್ಯಾರಂಟಿ ತಗೊಂಡೆಲ್ಲ ಖಾಲಿನೇ ಮಾಡಾಕ್ತಾರೆ. ನೀನ್ ಹೋಗಿ ಹೋಗಿ ಹಳೇ ಕಾಲದವ್ರ ತರ ಮಜ್ಜಿಗೆ ಮತ್ತೆ ಅಂಬ್ಲಿ ಇಟ್ಕೊಂಡು ಹೊರಟಿದ್ಯಾ ಈ ಡಬ್ಬ ಗಾಡಿಲಿ. ಸ್ಟೈಲ್ ಆಗಿರೋ ಐಸ್ ಕ್ರೀಮ್ ಗಾಡಿಲಿ ಅಥವಾ ಕೂಲ್ ಡ್ರಿಂಕ್ಸ್ ಗಾಡಿಲೆಲ್ಲ ತುಂಬಿಸ್ಕೊಂಡು ಹೋಗಿದ್ರೆ ಹೆಂಗ್ ಜನ ಮುತ್ತಾಕೊಳ್ಳೋರು ಗೊತ್ತಾ? ನೋಡು, ಇದನ್ನೆಲ್ಲ ತಗೊಂಡು ಒಂದ್ ಗಂಟೆ ಆಯ್ತು ನಾವು ಸುತ್ತಕ್ ಹಿಡ್ದು, ಒಂದೇ ಒಂದ್ ನರಿ ನಾಯಿನೂ ಕೂಡ ಈ ಕಡೆ ಬಂದು ಇಲ್ಲ, ಏನು ತಗೊಂಡ್ ಕುಡ್ದು ಇಲ್ಲ. ಇದೇ ಜಾಗದಲ್ಲಿ ಕಬಾಬು, ಕೂಲ್ ಡ್ರಿಂಕ್ಸು, ಚಿಪ್ಸು, ಆಮೇಲೆ ಐಸ್ ಕ್ರೀಮು, ಕ್ಯಾಂಡಿ, ಗೋಲ ಇದ್ದಿದ್ರೆ ಒಂದೇ ಗಂಟೆಲ್ ವ್ಯಾಪಾರ ಆಗೋಗ್ತಿತ್ತು. ನಿನ್ ನೋಡು, ಮಡ್ಕೆಲೆಲ್ಲ ಹಂಗೆ ಇದೆ. ಇವಾಗ ಬೇಕಾದ್ರೆ ಇದನ್ನೆಲ್ಲ ನೀನೇ ಕುಡ್ದು ಖಾಲಿ ಮಾಡ್ಬೇಕು ಹೊರತು ಯಾರು ಬಂದ್ ತಗೊಳಲ್ಲ ನೋಡ್ತೀರ ಅಜ್ಜಿ. ಅಯ್ಯೋ ಚುಪ್ಪಿ, ನಂಗೂ ಗೊತ್ತು ಕಣವ, ಮಕ್ಕಳು ಜನಗಳೆಲ್ಲ ನಾಲ್ಗೆಗೆ ರುಚಿ ಆಗೋದನ್ನೇ ಕುಡಿಯೋದು ತಿನ್ನೋದು ಅಂತ ನಂಗೆ ಗೊತ್ತು. ಐಸ್ ಕ್ರೀಮು, ಕೂಲ್ ಡ್ರಿಂಕು, ಗೋಲಾ, ಕ್ಯಾಂಡಿ ಅಂತೆಲ್ಲ ತಂದುಬಿಟ್ರೆ ಹಂಗೆಯ ಮಕ್ಕಳು ಮರಿಗಳೆಲ್ಲ ಅಪ್ಪ ಅಮ್ಮನ ಹತ್ರ ದುಡ್ಡು ಕಿತ್ಕ ಬಂದು ಈರ ಬರ ಗೋಲಾ, ಕ್ಯಾಂಡಿ, ಐಸ್ ಕ್ರೀಮ್ನೆಲ್ಲ ಸ್ವಲ್ಪ ಹೊತ್ತಿಗೆ ಖಾಲಿ ಮಾಡಿಬಿಡ್ತಾರೆ, ನಂಗೆ ಗೊತ್ತು. ಆದ್ರೂ ನಾವು ಒಂಚೂರು ಆರೋಗ್ಯದ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ವೇ ನಾವು ಚುಪ್ಪಿ? ದಿನ ಆರೋಗ್ಯಕ್ಕೆ ಒಳ್ಳೇದಲ್ಲಲ್ವಾ, ಅದನ್ನೇ ಮಾಡ್ತಿದ್ರೆ ಪಾಪ ಜನಗಳ ಆರೋಗ್ಯನೂ ಹಾಳಾಗಲ್ವಾ? ಅದಕ್ಕೆ ಆವಾಗ ಅವಾಗ ಅಪರೂಪಕ್ಕೆ ಆರೋಗ್ಯಕ್ಕೆ ಏನು ಒಳ್ಳೇದು ಅದನ್ನು ಮಾರಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾನು ಅತ್ಲಾಗ ಬೆಳಗ್ಗೆ ಬೆಳಗ್ಗೆ ಎದ್ದು ಈ ಡಿಚ್ ಚಂದ ತಗೊಂಡು ಅಂಬ್ಲಿ ಮಾಡ್ಕೊಂಡು ಮಜ್ಜಿಗೆ ಮಾಡ್ಕೊಂಡು ತುಂಬಿಸ್ಕೊ ಬಂದಿರೋದು. ಇರು ನೋಡೋಣ, ಕುಗಿ ಕುಗಿ ಕರಿಯೋಣ ಜನಗಳಿಗೆ ಯಾರು ಬರ್ತಾರ ಅಂತ ನೋಡೋಣ ಇರು. ಅಯ್ಯೋ ಸುಮ್ಮನಿರಜ್ಜಿ, ನೀನ್ ಜನಗಳ ಆರೋಗ್ಯ ನೋಡ್ಬೇಕಾ ಅಥವಾ ನಿನ್ ಕೈ ತುಂಬಾ ದುಡ್ಡು ಬರೋದ್ನ ನೋಡ್ಬೇಕಾ, ಬಿಸ್ನೆಸ್ ನೋಡ್ಬೇಕಾ? ಏ, ಕೈ ತುಂಬಾ ದುಡ್ಡು ಬರ್ಬೇಕು ಅಂದ್ರೆ ನೀನು ಐಸ್ ಕ್ರೀಮು, ಕ್ಯಾಂಡಿ, ಜ್ಯೂಸುನೇ ಮಾರ್ಬೇಕು. ಈ ಅಂಬ್ಲಿ ಮಜ್ಜಿಗೆ ಅಂತ ಹೋದ್ರೆ ನಿನ್ಗೇನು ವ್ಯಾಪಾರ ಆಗಲ್ಲ. ಅಯ್ಯೋ ನೀನೊಬ್ಳು ನನ್ ಮಾತೆ ಕೇಳಲ್ಲ ಬುಡಜ್ಜಿ. ನಡಿ ಅತ್ಲಾಗಿ, ಈ ಮಜ್ಜಿಗೆ ಅಂಬ್ಲಿನೆಲ್ಲ ಅತ್ಲಾಗ ಮನೆಗೆ ತಗೊಂಡೋಗ್ ಮನೆ ಮಂದಿಗೆ ಎಲ್ಲಾರು ಕೊಡು, ಅವರೇ ಕುಡ್ಕಂತಾರೆ. ಅಯ್ಯೋ ಬಿಡವ, ಇವತ್ತೊಂದಿನ ಲಾಸ್ ಆದ್ರೂ ಪರವಾಗಿಲ್ಲ ಬಿಡು. ಇಷ್ಟ ದಿನ ice candy, kebab, ice cream ಅದು ಇದು ಅಂತೆಲ್ಲ ಮಾರಿ ಒಳ್ಳೆ ದುಡ್ಡು ಮಾಡಿದೀವಿ. ಇವತ್ತೊಂದಿನ ಬಿಡು, ಏನ್ ರಾಗಿ ಹಿಟ್ಟು ಒಂದ್ ಕೆಜಿ ರಾಗಿ ಹಿಟ್ಟಷ್ಟೇ ಅರವತ್ತು ರೂಪಾಯಿ. ಅಷ್ಟು ರಾಗಿ ಹಿಟ್ಟನ್ನು ಚೂರು ನೀರಿಗೆ ಕುದಿಸಿ ಉಪ್ಪ ಕುದಿಸ್ಕೊ ಬಂದಿರೋದಷ್ಟೇ. ಮಜ್ಜಿಗೆ ಏನೋ ಒಂದ್ ನಾಲ್ಕು ಲೀಟ್ರ್ ಮೊಸರು ತಗೊಬಂದು ಮಜ್ಜಿಗೆ ಮಾಡಿದ್ದೀನಿ. ಲಾಸು ಅಂದ್ರೆ ಎಷ್ಟು ಬಿಡವ, ಒಂದು ನಾನ್ನೂರು ರೂಪಾಯಿ ಲಾಸ್ ಅಷ್ಟೇ. ಆದ್ರಾಗುತ್ತೆ ಅಪರೂಪಕ್ಕೆ, ತೊಂದರೆ ಇಲ್ಲ, ಲಾಸ್ ಆದ್ರೂ ಪರವಾಗಿಲ್ಲ ಇವತ್ತು.
ನಮ್ ರಾಮನವಮಿ ದಿನ ಅಪರೂಪಕ್ಕಾದ್ರೆ ಆರೋಗ್ಯಕ್ಕೆ ಒಳ್ಳೇದ್ನೇ ಮಾಡ್ಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡು ಅಂಬ್ಲಿ ಮಜ್ಜಿಗೆನೆ ಮಾಡ್ಕೊ ಬಂದಿರೋದು ಕಣವ. ಆ, ನೋಡ ನೀರು, ಆ, ಜನಗಳೊಂದ್ ಚೂರಾದ್ರೆ ಎಚ್ಚೆತ್ಕೊಂಡು ಆ, ಆರೋಗ್ಯಕ್ಕೂ ಒಳ್ಳೇದ್ ಮಾಡ್ಕೊ ಬಂದಿದ್ದಾಳೆ ಇವತ್ತು ಸುಬ್ಬಕ್ಕ ಅಂತ ಕುಡಿತಾರ ನೋಡೋಣ. ಸುಬ್ಬಿ ಅಜ್ಜಿ ಏನೋ ಮಾಡ್ಕೊ ಬಂದಿದ್ದಾರೆ, ಏನೇ ಅದು? ಏನೋ ಬೆಳ್ಳಗ್ ಹಾಲ್ ತರ ಇದೆ, ಆಮೇಲೆ ಏನೋ ಕರ್ರಗಿದೆ ಕಣೆ, ನನಗೆ ಗೊತ್ತಿಲ್ಲ ಇದೇನು ಅಂತ. ಏ ಮಕ್ಳ, ಬರ್ರ ಮಕ್ಳ ಬರ್ರ. ಏ, ಮಜ್ಜಿಗೆ ಕಂಡ್ರ ಇದು, ಮಜ್ಜಿಗೆ ಮತ್ತೆ ಅಂಬ್ಲಿ ಮಾಡ್ಕೊಂಡ್ ಬಂದೀನಿ. ಆ, ಬರೀ ಹತ್ತು ರೂಪಾಯಿ ಒಂದ್ ಲೋಟಕ್ಕೆ. ಆ, ಒಂದ್ ಲೋಟ ಮಜ್ಜಿಗೆಗೆ ಹತ್ತು ರೂಪಾಯಿ, ಒಂದ್ ಲೋಟ ಅಂಬ್ಲಿಗೆ ಹತ್ತು ರೂಪಾಯಿ. ಏನ್ ಕೊಡ್ಲಿ ಹೇಳಿ ಮಕ್ಳ? ಅಯ್ಯೋ, ಮಜ್ಜಿಗೆ ಅಂಬ್ಲಿನ ನನಗಂತೂ ಬೇಡಪ್ಪ. ಅಂಬ್ಲಿ ಕುಡಿದ್ರೆ ಕರ್ರಗಾಗ್ತಾರಂತೆ, ನಾನ್ ಬೆಳ್ಳಗಿದ್ದೀನಿ. ಆ ಅಂಬ್ಲಿ ಕುಡ್ಬಿಟ್ಟು ನಾನು ರಾಗಿ ತರನೇ ಕಪ್ಪಗಾಗ್ಬಿಟ್ರೆ ಕಷ್ಟ, ನನಗಂತೂ ಬೇಡ. ನಿಮ್ಗೆ ಯಾರ ಹೇಳಿದ್ದು ಆ ಅಂಬ್ಲಿ ಕುಡಿದ್ರೆ ಕರ್ರಗಾಗ್ತಾರೆ ಅಂತ? ಹಂಗೆಂತದು ಇಲ್ಲ, ಸುಮ್ನೆ ಮಕ್ಳು ತಮಾಷೆ ತಮಾಷೆಗೆ ಹಂಗೆ ಹೇಳೋದು. ತಗೊಂಡ್ ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದು. ಹ್ಞೂ ಕಣ್ರ ಹುಡುಗ್ರ, ಅಂಬ್ಲಿಯ ಮಜ್ಜಿಗೆನ ಎರಡು ಮಿಕ್ಸ್ ಮಾಡಿಸ್ಕೊಂಡ್ ತಗೊಂಡ್ ಕುಡೀರು. ಏ ಬೇಡ ಅಜ್ಜಿ, ಈ Subbi aunty ice cream cool drinks ಏನಾದ್ರೂ ಮಾರ್ತಿರ್ತಾರೆ ಅಂತ ನಿನ್ನ ಕರ್ಕೊಂಬಂದ್ರೆ ಇವ್ರು ನೋಡಿದ್ರೆ ಈ ಮಜ್ಜಿಗೆ ಮತ್ತೆ ಅಂಬ್ಲಿ ಮಾರ್ತೀಯಾರೆ. ಚೀ, ಈ ಮಜ್ಜಿಗೆ ಮತ್ತೆ ಅಂಬ್ಲಿ ಯಾರು ಕುಡಿತಾರೆ? ನಂಗಂತೂ ಬೇಡಪ್ಪ. ಅಲ್ಲಿ ಪಾರ್ಕ್ ಹತ್ರ ಯಾರಾದ್ರೂ ಐಸ್ ಕ್ರೀಮ್ ಮಾರ್ತಿರ್ತಾರೆ ಅಜ್ಜಿ, ಬಾ ಅಲ್ಲೋಗಿ ತಗೊಂಡ್ ತಿನ್ಕೊಂಡ್ ಬರೋಣ. ನನಗಂತೂ ಅಂಬ್ಲಿ ಮಜ್ಜಿಗೆ ಬೇಡಪ್ಪ. ಏ ನಾನು ಹೇಳಿಲ್ವಾ ಅಜ್ಜಿ, ಯಾವ ಮಕ್ಕಳು ಕೂಡ ಇದನ್ನ ಇಷ್ಟಪಡಲ್ಲ ಅಂತ? ನೀನ್ ನನ್ ಮಾತೇ ಕೇಳಲ್ಲ ಬಿಡು, ಇವತ್ತೊಂದಿನ ಲಾಸೇ ಆಗೋಗುತ್ತೆ. ಓ ರಂಗಜ್ಜಿ, ಮಕ್ಳಿಗೆ ಬೇಡನ ಬಿಡು ಪಾಪ, ಮಕ್ಳಿಗೆ ಯಾಕೆ ಫೋರ್ಸ್ ಮಾಡೋದ್ ನಾವೇ? ಅವು ಪಾಪ ಐಸ್ ಕ್ರೀಮು ಜ್ಯೂಸು ಕುಡಿಬೇಕು ಅಂತ ಆಸೆ ಮಾಡ್ತಾವಪ್ಪ. ಆ, ನೀನಾರು ತಗ ಒಂದ್ ಲೋಟ ಅಂಬ್ಲಿ ಒಂದ್ ಲೋಟ ಮಜ್ಜಿಗೆ ಕುಡ್ಕ ಅತ್ಲಗಿ, ಆರೋಗ್ಯಕ್ಕೆ ಒಳ್ಳೇದು. ಆ, ನಿಂಗು ವಯಸ್ಸಾದ್ಮೇಲೆ ಮೂಳೆ ಎಲ್ಲ ಸೌದೋಗಿರ್ತವೆ, ಅದಕ್ಕೆ ಅಂಬ್ಲಿ ಕುಡಿದ್ರೆ ಮೂಳೆ ಎಲ್ಲ ಗಟ್ಟಿಯಾಗಿ ಓಡಕ್ ಹಿಡಿದು ಬಿಡ್ತೀಯ ಇಲ್ಲಿಂದ ತೊ- ಗದ್ದೆವರೆಗುವೆ. ಬಾ ತಗ, ಆ, ಒಂದ್ ಲೋಟ ಮಜ್ಜಿಗೆ ಅಂಬ್ಲಿ ತಗೊಂಡು ಮಿಕ್ಸ್ ಮಾಡ್ಕೊಂಡು ಕುಡ್ಕೊಬಿಡು. ಓ ಸುಬ್ಬಮ್ಮ, ನನಗಷ್ಟೇ ಅಲ್ಲ, ಆ, ಒಂದ್ ಲೋಟ ಆ, ನನಗೆ ಮಜ್ಜಿಗೆ ಅಂಬ್ಲಿ ಮಿಕ್ಸ್ ಮಾಡಿದ್ ಕೊಡು, ಮಕ್ಕಳಿಗೂ ಕೂಡ ಮಜ್ಜಿಗೆ ಅಂಬ್ಲಿ ಮಿಕ್ಸ್ ಮಾಡಿ ಇಬ್ಬರಿಗೂ ಒಂದೊಂದ್ ಲೋಟ ಕೊಡು. ನಾನು ಹೇಳ್ತೀನಿ, ಈ ಮಕ್ಕಳು ಕುಡಿಲಿ. ನನ್ನ ಮಾತು ಎಲ್ಲಿ ಕೇಳ್ತಾವಿವು? ಐಸ್ ಕ್ರೀಮ್ ತಿನ್ಬೇಕು ನಾನು, ಅದೇ ಅಂತದೋ ಗಡ್ಬಡೆ ಐಸ್ ಕ್ರೀಮ್ ತಿನ್ಬೇಕು, ಆಮೇಲೆ ಅಂತದೋ ಕಲರ್ ಕಲರ್ ಬಣ್ಣದ ಐಸ್ ಕ್ರೀಮ್ ಕುಡಿಬೇಕು ತಿನ್ಬೇಕು, ಬಣ್ಣ ಬಣ್ಣದ ಜ್ಯೂಸ್ ಕುಡಿಬೇಕು ಅಂತ ಆಸೆ ಮಾಡ್ತಾವ ಹಂಗೆಯ. ಅವು ಆರೋಗ್ಯಕ್ಕೆ ಎಷ್ಟು ಕೆಟ್ಟದು ಅಂತ ಅವುಗಳಿಗೆ ಏನ್ ಗೊತ್ತು? ಈ ಮಜ್ಜಿಗೆ ಅಂಬ್ಲಿ ಕುಡಿದ್ರೆ ಜೀವ ಗಟ್ಟಿ ಆಗುತ್ತೆ, ಜೀವ ತಂಪಾಗುತ್ತೆ, ಮೂಳೆಗೆಲ್ಲ ಒಳ್ಳೇದು. ಇವು ಕೇಳಿದ್ರೆ ಎಲ್ಲ ಅರ್ಥ ಆಗುತ್ತೆ. ನಾಯಿ ನಾಯಿಗಳು ಆಡ್ದಂಗ್ ಆಡ್ತವೆ, ಜ್ಯೂಸ್ ಕೊಡ್ಸಜ್ಜಿ, ಐಸ್ ಕ್ರೀಮ್ ಕೊಡ್ಸಜ್ಜಿ ಅಂತ. ಇಲ್ಲ ಇಲ್ಲ ಇಲ್ಲ, ನಂಗೆ ಐಸ್ ಕ್ರೀಮೇ ಬೇಕು, ರೈನ್ಬೋ ಐಸ್ ಕ್ರೀಮೇ ಬೇಕು, ಈ ಅಂಬ್ಲಿ ನಾನಂತೂ ಕುಡಿಯಲ್ಲ. ಅಯ್ಯೋ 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 ಅಯ್ಯೋ, ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರ ಮಕ್ಳ, ಈ ಮುತ್ಕಿ ಮಾತು ಎಲ್ಲಿ ಕೇಳ್ತಿರೋ ನೀವು? ನಿಮ್ಗಳ ಬಾಯಿಗಳಯ್ಯ, ನಿಮಗೆ ಚುಡಿ ಚುಡಿ ಬಿಡಿಸ್ಬಿಡ್ಬೇಕು ಹಂಗೆ ಕೋಲ್ ತಗೊಂಡ್ ಬಡ್ಚಿ. ಅದೇನೋ ಗಡ್ಬಡ ಐಸ್ ಕ್ರೀಮ್ ಅಂತೀರಾ, ಅದೇ ಅಂತದೋ ರೈನ್ಬೋ ಐಸ್ ಕ್ರೀಮ್ ಅಂತೆ, ಎಷ್ಟು ರೇಟು ಅಂತ ಕೇಳಿದ್ರೆ ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ, ನನ್ನ ಅದೇ ಹೊಡೆದಂಗೆ ಆಗ್ಬಿಡುತ್ತೆ ಆ ರೇಟ್ ಕೇಳಿದ್ರೆ. ಆ, ಅದನ್ನ ಕೊಡ್ಸಷ್ಟಳಿಗೆ ನನ್ನ ಪರ್ಸಲ್ಲಿರೋ ದುಡ್ಡೆಲ್ಲ ಖಾಲಿ ಆಗೋಗುತ್ತೆ. ಆಮೇಲೆ ದೇಹಕ್ಕೆ ಏನೂ ಆರೋಗ್ಯ ಅಲ್ಲ, ಅಯ್ಯೋ, ಅದಂತರ ವಿಷ ಇದ್ದಂಗೆ. ಬರೀ ಸಕ್ಕರೆ, ಕೆಮಿಕಲು, ನೀರು ಎಲ್ಲ ಹಾಕಿ ಮಾಡೋಳೆ ರುಚಿ ರುಚಿ ಬರಂಗ್ ಮಾಡ್ಕೊಟ್ಟಿರ್ತಾರೆ. ಏನ್ ಜೀವಕ್ಕೆ ನಯ ಪೈಸಾ ಪ್ರಯೋಜನ ಇಲ್ಲ. ಅದಕ್ಕೆ ತಗೊಂಡು ಅಂಬ್ಲಿ ಕುಡೀರಿ ಬಾಯಿ ಮುಚ್ಕೊಂಡು, ಆ, ದೇಹಕ್ಕೆ ಗಟ್ಟಿನೂ ಆಗುತ್ತೆ. ಏನಂತೀಯ ಸುಬ್ಬಮ್ಮ ನೀನು? ಹೇಳು ಮತ್ತೆ ಮಕ್ಕಳಿಗೆ ಬುದ್ಧಿ ಒಂಚೂರು. ಹ್ಞೂ ಕಣ್ರ ಮಕ್ಳ, ನಾನೇನು ಐಸ್ ಕ್ರೀಮ್ ಜ್ಯೂಸ್ ಕುಡಿಬೇಡಿ ಅನ್ನಲ್ಲ, ಹಂಗಂತ ದಿನ ಅದನ್ನೇ ಕುಡಿಬಾರ್ದು. ಎಲ್ಲ ಒಂದು ಹದಿನೈದು ದಿನಕ್ಕೆ, ತಿಂಗಳಿಗೆ ಒಂಚೂರು ತಿಂದ್ರೆ ಏನು ಕೆಟ್ಟಲ್ಲ. ಅದೇ ಅಂಬ್ಲಿ ನೋಡಿ, ದಿನ ಕುಡ್ದಷ್ಟು ಒಳ್ಳೇದು, ಮಜ್ಜಿಗೆ ದಿನ ಕುಡ್ದಷ್ಟು ಒಳ್ಳೇದು. ನೀವು ಸ್ಟ್ರಾಂಗ್ ಆಗ್ತೀರಾ, ಗಟ್ಟಿ ಆಗ್ತೀರಾ, ಚೆನ್ನಾಗಿ ಓದ್ಬೋದು, ಚೆನ್ನಾಗಿ ಬೆಳಿಬೋದು. ಹಾಗಾಗಿ ನಿಮ್ಮ ಅಜ್ಜಿ ಹಿರಿಯವರಲ್ವಾ, ಹಿರಿಯವ್ರು ಹೇಳಿದ ಮಾತು ಕೇಳಿ ಎಲ್ಲರೂ ಬನ್ನಿ, ಮಜ್ಜಿಗೆ ಕುಡೀರಿ, ಅಂಬ್ಲಿ ಕುಡೀರಿ. ಹ್ಮ್, ಈ ಶೆಕೆಗೆ ನೋಡು, ಬಿಸಿಲು ರಾವ್ ಬಿಸಿಲಿಗೆ ದೇಹಕ್ಕೆ ತಂಪಾಗುತ್ತೆ, ಜೀವಕ್ಕೆ ಒಳ್ಳೇದು. ಹ್ಮ್, ಅವಾಗ ಅವಾಗ ಅಪರೂಪಕ್ಕೆ ಹಿರಿಯವ್ರು ಹೇಳಿದ್ದು, ಅಜ್ಜಿ ತಾತ ಹೇಳಿದ ಮಾತು ಕೇಳಬೇಕು, ಆಯ್ತೇನ್ರ ಹುಡುಗ್ರ? ಸರಿ, ಕುಡಿ. ಹ್ಞೂ, ಎಲ್ಲ ಎಲ್ಲ ಕುಡೀರಿ, ಜಮಾಯಿಸಿ, ಆರೋಗ್ಯಕ್ಕೆ ಒಳ್ಳೇದು. ಹಾಂ ರಂಗಜ್ಜಿ, ಹೋಗ್ ಒಂಚೂರು ನಿನ್ನ ವಯಸ್ಸಿನವ್ರು ಯಾರ್ಯಾರಿದ್ದಾರೆ ಒಂಚೂರು ಎಲ್ಲರಿಗೂ ಹೇಳ್ಬಿಟ್ಟರ್ಜಿ. ನಾನು ಇಲ್ಲೊಂಚೂರು ಮಜ್ಜಿಗೆ ಮತ್ತು ಅಂಬ್ಲಿ ಮಾರ್ತೀನಿ, ಎಲ್ಲರೂ ಬಂದು ಹತ್ತತ್ತು ರೂಪಾಯಿ ಕೊಟ್ಟು ಮಜ್ಜಿಗೆ ಅಂಬ್ಲಿ ಕುಡಿಯಕ್ಕೆ ಹೇಳು. ಹೇಳ್ತೀನಿ ಸುಬ್ಬಮ್ಮ, ಇವತ್ತು ನೀನ ಮೆಚ್ತೆ ನೋಡು, ಪರವಾಗಿಲ್ಲ ಕಣೆ. ಆ, ಬರೀ ಅದೇ ಐಸ್ ಕ್ರೀಮು, ಏನೋ ಕ್ಯಾಂಡಿ, ಕಬಾಬು, ಅದು ಇದು ಹಾಳು ಮುಳು ಮಾರ್ಕೊಂಡು ಓಡಾಡ್ತಿದ್ದೆ. ಆ, ಇವತ್ತೊಂಚೂರು ದೇವ್ರು ನಿಂಗೆ ಒಳ್ಳೆ ಬುದ್ಧಿ ಕೊಟ್ಟಿಯಾನಲ್ಲ ಬಿಡತ್ಲಾಗಿ. ಇರಿ, ಎಲ್ಲರಿಗೂ ಹೋಗಿ ಹೇಳಿ ಕರ್ಕೊ ಬರ್ತೀನಿ ಇರು. ಆ, ನಿಂಗೂ ಒಳ್ಳೆ ವ್ಯಾಪಾರ ಆಗ್ಲಿ ಇವತ್ತು. ಹ್ಞೂ, ನೋಡಿದ್ರಲ್ಲ ಮರ್ರೆ, ಹ್ಞೂ, ನಾನು ಒಂದು ಸ್ವಲ್ಪ ಹಂಗೆ ಒಂಚೂರು ಚೇಂಜ್ ಇರಲಿ ಅಂತ ಐಸ್ ಕ್ರೀಮು, ಜ್ಯೂಸು, ಅದು ಇದು ಎಲ್ಲ ಬಿಟ್ಟು ಇವತ್ತು ನೋಡಿ ಬಿಸಿ ಬಿಸಿ ಬಿಸಿಲಿಗೆ ಒಳ್ಳೇದಾಗಲಿ ಆರೋಗ್ಯಕ್ಕೆ ಅಂತ ಹೇಳ್ಬಿಟ್ಟು ಕಡಿಮೆ ರೇಟು, ಬರೀ ಹತ್ತತ್ತು ರೂಪಾಯಿ ಮಜ್ಜಿಗೆ, ಹತ್ತತ್ತು ರೂಪಾಯಿ ಅಂಬ್ಲಿ ಮಾರ್ಕೊಂಬಂದೀನಿ. ಎಲ್ಲರೂ ಕೂಡ ಈ ವೆದರಿಗೆ ಒಂಚೂರು ಅಂಬ್ಲಿ ಮಾಡ್ಕೊಂಡು ಕುಡೀರಿ, ಮಜ್ಜಿಗೆ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೆ ಒಳ್ಳೇದು. ಆ, ಆರೋಗ್ಯ, ಜೀವ, ದೇಹನ ತಂಪಾಗಿ ಇಟ್ಕೊಳ್ಳಿ, ಆಯಿತಾ? ಸರಿ ಹಂಗಾರೆ ನಾನು ಹಿಂಗೆ ಮಾರ್ಕೊಂಡು ಹೋಗ್ಬೇಕು ಮರ್ರೆ. ಆ, ನೀವು ಬೇಕಾದ್ರೆ ಬಂದು ನಮ್ಮ ಗಾಡಿ ಹತ್ರ, ಒಂದು ಎರಡು ರೂಪಾಯಿ ಡಿಸ್ಕೌಂಟ್ ಬೇಕಾದ್ರೆ ಕೊಡ್ತೀನಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ. ನಿಮಗೆ ಸಬ್ಸ್ಕ್ರೈಬರ್ ಆದರೆ ಮಾತ್ರ ಡಿಸ್ಕೌಂಟು ನೋಡಿ. ಅದಕ್ಕೆ ಬೇಗ ಅಲ್ಲಿ ಕಾಣ್ತಿರೋ ರೆಡ್ ಬಟನ್ನ ಒತ್ತಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡಿ, ಎಲ್ಲರಿಗೂ ಹೇಳಿ, ಫ್ರೆಂಡ್ಸಿಗೆ, ಫ್ಯಾಮಿಲಿ ಎಲ್ಲರಿಗೂ ಹೇಳಿ ಒಂಚೂರು ಈ ಶೆಕೆ ವೆದರಿಗೆ ಅಂಬ್ಲಿ ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಕೆ, ಆಯ್ತಾ? ಎಲ್ಲರೂ ಆರೋಗ್ಯವಾಗಿರಿ, ಆಯ್ತಾ? ವಿಡಿಯೋನ ಲೈಕ್ ಮಾಡಿ, ಆಯ್ತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, thank you.